ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.
ಈ ವಿಡಿಯೋದಲ್ಲಿ ತುಲಾರಾಶಿಯವರ ಜುಲೈ ತಿಂಗಳ ಗೋಚಾರ ಫಲವನ್ನು ತಿಳ್ಕೊಳ್ಳೋಣ.
ಸ್ನೇಹಿತರೆ, ಜಾತಕ ಅಂತ ಹೇಳಿದರೆ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಯಾವಾಗ ಜನ್ಮಿಸ್ತಾನೋ ಆ ಜನ್ಮಿಸುವ ಕ್ಷಣದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗತಿಗಳು ಅವರ ಜಾತಕದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅದು ನಿಜವಾದಂತಹ ಗ್ರಹಗತಿಗಳ ವಿಷಯ ಆಗಿರುತ್ತೆ. ಅದರ ಮೇಲೆ ಅವರ ಭವಿಷ್ಯವು ನಿರ್ಭರವಾಗಿರುತ್ತೆ. ಆದರೆ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥದ್ದು ಈಗ ಜುಲೈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳ ಚಲನೆಯ ಬದಲಾವಣೆ ಆಗ್ತಾ ಇದೆ, ಆ ಚಲನೆಯ ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು.
ವರ್ಷ 2024 ಜುಲೈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನು ಅಥವಾ ಸ್ಥಾನಪಲ್ಲಟವನ್ನು ಹೊಂದುತ್ತಾ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಜುಲೈ 6ನೇ ತಾರೀಕು ಶುಕ್ರ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. 12ನೇ ತಾರೀಕು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಚಲನೆಯನ್ನು ಹೊಂದ್ತಾ ಇದ್ದಾನೆ. ಹಾಗೂ ಈಗಾಗಲೇ ವೃಷಭದಲ್ಲಿ ಸ್ಥಿತ ಇರತಕ್ಕಂತಹ ಗುರುವಿನೊಡನೆ ಅವನು ಗುರುಮಂಗಲ ಯೋಗವನ್ನು ತರ್ತಾ ಇದ್ದಾನೆ. 16ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯನು ಬದಲಾವಣೆಯನ್ನು ಸ್ಥಾನಪಲ್ಲಟವನ್ನು ಹೊಂದ್ತಾ ಇದ್ದಾನೆ. 16ನೇ ತಾರೀಕಿನಿಂದಾನೇ ದಕ್ಷಿಣಾಯನ ಕಾಲವೂ ಸಹ ಪ್ರಾರಂಭ ಆಗ್ತಾ ಇದೆ. 19ನೇ ತಾರೀಕು ಶುಕ್ರಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. 31ನೇ ತಾರೀಕು ಶುಕ್ರಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಗ್ರಹಗಳ ಚಲನೆ. ಈ ಬಾರಿ ಆಷಾಢದಲ್ಲಿ ಆಷಾಢ ಶುಕ್ರವಾರಗಳು ಯಾವ್ಯಾವಾಗ ಬರುತ್ತೆ ಅನ್ನೋದಂತ ನೋಡೋದಾದರೆ, 19ನೇ ತಾರೀಕು, 26ನೇ ತಾರೀಕು ಜುಲೈ 3 ಶುಕ್ರವಾರಗಳು ಕಳೆದು ಹೋಗುತ್ತೆ. ಹಾಗೆಯೇ ಆಗಸ್ಟ್ 2ನೇ ತಾರೀಕು ಒಂದು ಶುಕ್ರವಾರ, ಒಟ್ಟಿನಲ್ಲಿ 4 ಶುಕ್ರವಾರಗಳು ಆಷಾಢ ಮಾಸದಲ್ಲಿ ಬರ್ತವೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಶುಕ್ರವಾರದ ದಿನಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಬಹಳ ಪ್ರಶಸ್ತವಾದಂತಹ ದಿನಗಳು. ಆದ್ದರಿಂದ ಹೆಚ್ಚು ಹೆಚ್ಚು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದು ಆಗುತ್ತೆ. ಜುಲೈ 16ನೇ ತಾರೀಕು ಸೂರ್ಯನು ಉತ್ತರಾಯಣದಿಂದ ದಕ್ಷಿಣಾಯನವನ್ನು ಪ್ರಾರಂಭ ಮಾಡ್ತಾನೆ. ಅಲ್ಲಿಂದ ಮುಂದೆ 6 ತಿಂಗಳ ಕಾಲ ದಕ್ಷಿಣಾಯನನೇ ಇರುತ್ತೆ. ಇಂತಹ ಗ್ರಹಗಳ ಚಲನೆ ಅಥವಾ ಬದಲಾವಣೆ ಇರುವಂತಹ ಸಮಯದಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿಯ ಗೋಚರ ಫಲ ನಮಗೆ ಕಂಡು ಬರುತ್ತೆ, ಇದರಿಂದ ಅವರಿಗೆ ಏನು ಒಳ್ಳೇದಿದೆಯೋ ಕೆಟ್ಟದಿದೆಯೋ ಅನ್ನೋದನ್ನು ನೋಡೋದಾದರೆ, ತುಲಾರಾಶಿಯವರಿಗೆ ಪಂಚಮ ಶನಿ ನಡೀತಾ ಇದೆ, ಗುರುಬಲನೂ ಸಹ ಇಲ್ಲ. ಹಾಗಾಗಿ ರಾಶ್ಯಾಧಿಪತಿ ಆಗಲಿ, ಭಾಗ್ಯಾಧಿಪತಿ ಆಗಲಿ, ಧೈರ್ಯಾಧಿಪತಿ ಆಗಲಿ ಯಾವುದು ಸಹ ಇವರಿಗೆ ಹೆಚ್ಚಿನ ಫಲವನ್ನು ಕೊಡ್ತಕ್ಕಂಥದ್ದು ಕಂಡು ಬರ್ತಾ ಇಲ್ಲ.
ತೃತೀಯ ಹಾಗೂ ಷಷ್ಠಾಧಿಪತಿಯಾಗಿರ್ತಕ್ಕಂತಹ ಗುರುವೇ ಚೆನ್ನಾಗಿಲ್ಲದೆ ಇರೋದ್ರಿಂದ ನಿಮಗೆ ಋಣ, ರೋಗ, ಬಾಧೆ ಇವುಗಳಲ್ಲೆಲ್ಲ ಹೆಚ್ಚು ಧೈರ್ಯವನ್ನು ಕೊಡ್ತಕ್ಕಂತಹ ಗುರುವೇ ಅಷ್ಟೊಂದು ಸಮರ್ಪಕವಾಗಿ ಫಲಗಳನ್ನು ಕೊಡದೇ ಇರೋದ್ರಿಂದ ಸ್ವಲ್ಪ ಕಷ್ಟನೇ ನಿಮಗೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಪಂಚಮ ಶನಿ ಹಾಗೂ ವಕ್ರಿ ಶನಿಯಿಂದಾಗಿ ನಿಮಗೆ ಸ್ವಲ್ಪ ತೊಂದರೆಗಳು ಇದ್ದೇ ಇರುತ್ತೆ. ತಿಂಗಳಿಗೊಮ್ಮೆ ತೈಲಾಭಿಷೇಕವನ್ನು ಶನಿ ದೇವಸ್ಥಾನಗಳಲ್ಲಿ ಮಾಡಿಸಿದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಹಾಗೆ ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮಗೆ ಒಳಿತನ್ನೇ ಮಾಡ್ತಾನೆ. ವೃತ್ತಿಯಲ್ಲಿ ಏಳಿಗೆ ಇರುತ್ತೆ, ವೃತ್ತಿಯಲ್ಲಿ ಏಳಿಗೆ ಕಂಡುಬರುತ್ತೆ. ವಿದೇಶಗಳಿಗೆ ಹೋಗುವಂತಹ ಅವಕಾಶಗಳು ಸಹ ಇದೆ. ಆದರೆ ಅಷ್ಟಮದಲ್ಲಿರ್ತಕ್ಕಂತಹ ಶುಕ್ರನು ಅಷ್ಟು ಒಳ್ಳೆಯದನ್ನು ಮಾಡೋದಿಲ್ಲ. ಮನೆಯಲ್ಲಿ ಸ್ವಲ್ಪ ಹೆಚ್ಚು ಖರ್ಚು ವೆಚ್ಚಗಳು ಕಂಡುಬರ್ತವೆ. ಅನಾವಶ್ಯಕ ಖರ್ಚುಗಳನ್ನು ಮಾಡೋದನ್ನು ಸ್ವಲ್ಪ ನಿಲ್ಲಿಸಬೇಕು, ಕೈಯನ್ನು ಹಿಡಿತದಲ್ಲಿ ಇಟ್ಕೊಳ್ಳೇಬೇಕಾಗುತ್ತೆ. ಎಂಟನೇ ಮನೆಯಲ್ಲಿ ಇರ್ತಕ್ಕಂತಹ ಕುಜನಿಂದ ಕುಜದೋಷ ಸಹ ನಿಮಗೆ ಇರುತ್ತೆ. ಯಾವುದೇ ವ್ಯವಹಾರದಲ್ಲಿ ಹೋದರೂ ಸಹ ಉತ್ತಮ ಅನ್ನುವ ರೀತಿಯಲ್ಲಿ ಯಾವುದೇ ಥರದ ಪ್ರಗತಿ ನಿಮಗೆ ಕಂಡುಬರೋದಿಲ್ಲ. ಸ್ವಲ್ಪ ತೊಂದರೆನೇ ಅದರಲ್ಲಿ ಕುಜದೋಷ ನಿಮಗೆ ಕಂಡುಬರುತ್ತೆ. ಕುಟುಂಬದಲ್ಲಿ ನಿಮ್ಮ ಮಾತು ನಡೆದೇ ಹೋಗ್ಬೋದು, ನಿಮಗೆ ಸಿಗ್ತಕ್ಕಂತಹ ಗೌರವ ಕಡಿಮೆ ಆಗ್ಬೋದು. ಹಾಗೆಯೇ ಒಳ ಜಗಳಗಳು, ಜಗಳ ಮತ್ತು ಮನೆಯಲ್ಲಿ ಇರ್ತಕ್ಕಂತಹ ಕಿರಿಕಿರಿಗಳು, ಅನಾರೋಗ್ಯ ಸಂಬಂಧ ವಿಚಾರಗಳು ಎಲ್ಲದೂ ಸಹ ತೀರಾ ತೊಂದರೆಯನ್ನು ಕೊಡ್ತಕ್ಕಂತಹ ಸಂದರ್ಭಗಳೇ ಹೆಚ್ಚಾಗಿದೆ ಈ ಕುಜದೋಷದ ಕಾರಣದಿಂದಾಗಿ. ಮತ್ತು ಅನಾರೋಗ್ಯ ಕಾಡಬಹುದು ನಿಮಗೆ. ಮತ್ತು ಕಾರ್ಯಕ್ಷೇತ್ರದಲ್ಲಿ ಯಾವುದೇ ಕಾರ್ಯವನ್ನು ಕೈಗೊಂಡರೂ ಸಹ ಅದು ಕೈಗೂಡೋದಿಲ್ಲ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಗುರು ಸೇವೆಯನ್ನು ಮಾಡಬೇಕು. ಗುರು ಸೇವೆಯನ್ನು ಮಾಡೋದ್ರಿಂದ ಬಹಳ ಮಾಡಿ ಇಂತಹ ತೊಂದರೆಗಳಿಂದ ನೀವು ಪಾರಾಗಲಿಕ್ಕೆ ಸಾಧ್ಯ ಆಗುತ್ತೆ. 19ನೇ ತಾರೀಕಿನಿಂದ ಆಚೆಗೆ ಬುಧನಿಂದಾಗಿ ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಇಷ್ಟು ದಿವಸ ನೀವು ಅನುಭವಿಸಿದಂಥ ಕಷ್ಟಗಳೆಲ್ಲ ಒಂದು ಹಂತದಲ್ಲಿ ಪರಿಹಾರ ಆಗಿ ಅಭಿವೃದ್ಧಿಯನ್ನು ಕಾಣ್ತೀರ ನೀವು. ರಿಯಲ್ ಎಸ್ಟೇಟ್ ನಡೆಸ್ತಕ್ಕಂಥ ವ್ಯಕ್ತಿಗಳಿಗಾಗ್ಬೋದು, ವಿದ್ಯಾರ್ಥಿಗಳಿಗಾಗ್ಬೋದು, ರೈತರಿಗಾಗ್ಬೋದು, ಇನ್ನಿತರ ಉದ್ಯೋಗಗಳಲ್ಲಿ ತೊಡಗಿಕೊಂಡು ಕಷ್ಟ ಸಹಿಷ್ಣುಗಳಾಗಿರೋರಾಗಿರ್ಬೋದು, ಎಲ್ಲರಿಗೂ ಸಹ ದಿನಾಂಕ 19ರ ನಂತರ ಬಹಳ ಒಳ್ಳೆಯದನ್ನು ತಂದುಕೊಡ್ತಾನೆ ಬುಧ. ಓವರಾಲಾಗಿ ಹೇಳೋದಂತಾದರೆ ತುಲಾರಾಶಿಯವರಿಗೆ ಅನಾರೋಗ್ಯ ಕಾಡುತ್ತೆ. ಸದಾಕಾಲ ಅನಾರೋಗ್ಯ ಅಂತೂ ಹೆಚ್ಚಿಗೆ ಬರುತ್ತೆ. ಇದರಿಂದ ನಿದ್ರಾಭಂಗ ಆಗುತ್ತೆ, ನಿದ್ದೆನೇ ಇರೋದಿಲ್ಲ, ಶಾಂತಿ ನೆಮ್ಮದಿನೇ ಸ್ವಲ್ಪ ತೊಂದರೆ ಆಗಬಹುದು. ಮನೋವ್ಯಾಕುಲತೆ ಹೆಚ್ಚುತ್ತೆ, ಮಾನಸಿಕವಾಗಿ ತುಂಬ ನೋಯ್ತೀರ ನೀವು. ನೋಯಿಸ್ತಕ್ಕಂತಹ ಪರಿಸ್ಥಿತಿಗಳು ನಿಮಗೆ ಮನೆಯಲ್ಲಿ ನಿರ್ಮಾಣ ಆಗುತ್ತೆ. ಮನೆಯಲ್ಲಿ ಸಾಂಸಾರಿಕ ಇದರಲ್ಲೂ ಸಹ ಸ್ವಲ್ಪ ತೊಂದರೆಗಳು ಬರುತ್ತೆ. ಹಾಗೆ ಹಣಕಾಸು ವಿಚಾರದಲ್ಲಿ ಪ್ರಗತಿ ಇದೆ. ಆದರೆ ಅದೇ ರೀತಿಯಲ್ಲಿ ದುಂದುವೆಚ್ಚವನ್ನು ಮಾಡಿದರೆ ಸ್ವಲ್ಪ ಕಷ್ಟನೂ ಆಗ್ಬೋದು. ಉದ್ಯೋಗ ವ್ಯವಹಾರಗಳಲ್ಲಿ 19ರ ನಂತರ ಅನುಕೂಲ ಇದೆ. ನಿರಂತರವಾಗಿ ಗುರುವಿನ ಆರಾಧನೆ ಹಾಗೂ ಶನೇಶ್ವರನ ಆರಾಧನೆಯನ್ನು ಮಾಡೋದ್ರಿಂದ, ತೈಲಾಭ್ಯಂಜನವನ್ನು ಶನೇಶ್ವರನಿಗೆ ಮಾಡಿಸೋದ್ರಿಂದ ನಿಮ್ಮ ಹೆಚ್ಚಿನ ಕಷ್ಟಗಳು ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.